ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ಇಲ್ಲಿ ದತ್ತನ ಮುಂದೆ ದೃಷ್ಟಿಯ ಬಣ್ಣ ಬಯಲಾಗುತ್ತೋ ಬಿಡುತ್ತೋ, ಆ ಕಡೆ ಶರುನ ಬಂಡವಾಳ ಬಯಲಾಗ್ತದ್ಯಾ? ಹಾಗಿದ್ರೆ ಮಾಸ್ಕ್ ವ್ಯಕ್ತಿ ಯಾರಪ್ಪ ಅದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯ ಅಕ್ಕ ಬಂದಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ದೃಷ್ಟಿಯ ಜೊತೆ ಇಲ್ಲ ನಾನು ಬರೋದಿಲ್ಲ, ಅವತ್ತಾಗಿದ್ದೆ ಸಾಕು, ಮತ್ತೆ ನಾನು ಕುಡ್ಕೊಂಡು ಬಂದೆ ಅಂದ್ಕೊಳ್ಳೋದು ಇದೆಲ್ಲ ಬೇಡ, ನನ್ನಿಂದ ತಪ್ಪಾಗೋದು, ನಿಮಗೆ ನೋವಾಗೋದು ಏನು ಕೂಡ ಬೇಡ ಅಂತಾರೆ. ಇಲ್ಲ ಇಲ್ಲ ನೀವು ಬರಲೇಬೇಕು ಅಂತ ದೃಷ್ಟಿ ಹಠ ಮಾಡ್ತಾಳೆ, ನೊಂದ್ಕೋತಾಳೆ. ಆಗ ಸರಿ ಆಯಿತು ಅಂತ ಹೇಳಿ ಬರ್ತೀನಿ ಅಂತ ಒಪ್ಕೋತಾರೆ. ತದನಂತರ ಇಲ್ಲಿ ಸೈಲೆಂಟ್ ಕೂಡ ದತ್ತಾಗೆ ನೀವು ಅವತ್ತು ಹೋಗಿದ್ರಿ ದೃಷ್ಟಿ ಮನೆಗೆ ಕುಡ್ಕೊಂಡು ಅಂದಾಗ ನಾನು ಕುಡ್ದಿಲ್ಲ ಸೈಲೆಂಟ್ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ದತ್ತ ಕುಡ್ದಿಲ್ಲ ಅನ್ನೋದನ್ನ ಯಾರಿಗೂ ನಂಬೋಕ್ಕಾಗಲ್ಲ, because ದತ್ತಾಬಾಯ್ ಆ ರೀತಿ ರಿಯಾಕ್ಟ್ ಮಾಡಿದ್ರು ಅವತ್ತು. ಹಾಗಾಗಿ ಸರಿ ಆಯಿತು, ನೀವು ಕುಡ್ದಿದ್ರೋ ಕುಡ್ದಿಲ್ವೋ, ಬಟ್ ನೀವು ಕುಡ್ಕೊಂಡು ಹೋಗಿದ್ರಲ್ವಾ, ಅಲ್ಲಿ ಕುಡ್ದಿದ್ದೀರಾ ಅನ್ನೋ ನಡ್ಕೊಂಡ್ರಲ್ವಾ, ಅದೆಲ್ಲ ಸರಿ ಹೋಗಬೇಕು, ನೀವು ಅವ್ರ ಹತ್ರ ಸಾರಿ ಕೇಳಬೇಕು ಅಂತ ಹೇಳಿದ್ರೆ ಹೇಗೂ ದೃಷ್ಟಿ ಅಕ್ಕ ಬಂದಿದ್ದಾರೆ, ಅವ್ರನ್ನ ನೋಡ್ಕೊಂಡು ಬರೋ ನೆಪದಲ್ಲಿ ನೀವು ಅದನ್ನು ಮಾಡಲೂಬಹುದು, ಸಾರಿ ಕೇಳ್ಬೋದು, ಮತ್ತೆ ಹೋಗಿ ದೃಷ್ಟಿ ಅಕ್ಕನೂ ಕೂಡ ನೋಡಿದಾಗ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ದತ್ತ ಸೈಲೆಂಟ್ ಮಾತನ್ನ ಯೋಚನೆ ಮಾಡಿದ್ದೆ, ಹೌದಲ್ವಾ ಅಂತ ಅನ್ಕೊಂಡಿದ್ದೆ ದೃಷ್ಟಿ ಅಕ್ಕನನ್ನ ನೋಡೋದಕ್ಕೆ ಅಂತ ಹೇಳಿ ದೃಷ್ಟಿ ಮನೆ ಕಡೆ ಬರ್ತಿದ್ದಾರೆ. ಈ ಕಡೆ ದೃಷ್ಟಿಯನ್ನ ಇದುವರೆಗೂ ಕೂಡ ಕಂಡು ಹಿಡದೇ ಇರ್ತಕ್ಕಂಥ ಅವರ ಅಕ್ಕ ರೂಪ ಈಗ ದೃಷ್ಟಿಯನ್ನ ಕಂಡಿಡ್ತಿದ್ದಾರೆ. ಯಾಕಂದ್ರೆ ಚಿಕ್ಕದ್ರ ಫೋಟೋ ತೋರಿಸಿದ್ಲು ದೃಷ್ಟಿ. ತದನಂತರ ಆಕೆ ತನ್ನ ಒರಿಜಿನಲ್ ಫೇಸಲ್ಲಿ ತನ್ನ ಕಪ್ಪು ಮಸಿಯನ್ನ ತೆಗೆದು ಅಕ್ಕನ ಮುಂದೆ ಬಂದು ನಿಂತ್ಕೊಂಡ್ಲು. ಅದನ್ನ ನೋಡ್ತಿದ್ದಾಗೆ ಅಲ್ಲಿ ನಿಜವಾಗ್ಲೂ ಆಶ್ಚರ್ಯ ಆಗತ್ತೆ ರೂಪಾಗೆ, ಇಷ್ಟೊತ್ತು ಇದ್ದಿದ್ದೇ ಬೇರೆ, ಇವಾಗಿರುವುದೇ ಬೇರೆ ಅಂತ. ಆಗ್ಲೂ ಕೂಡ ಇಲ್ಲಿ ದೃಷ್ಟಿ ನನ್ನ ತಂಗಿ ಅನ್ನೋದನ್ನ ಸ್ವಲ್ಪ ಕಂಡುಹಿಡಿಯೋದ್ರಲ್ಲಿ ಸೋಲ್ತಾಳೆ ರೂಪ. ಆದ್ರೆ ಫೈನಲಿ ಪುಟ್ಟಿ ಅಂತ ಕರೆದಿದ್ದೆ ಅಪ್ಕೊಂಡು ಕಣ್ಣೀರು ಹಾಕ್ತಾರೆ. ಫೈನಲಿ ದೃಷ್ಟಿಗೆ ತುಂಬಾ ಖುಷಿ ಆಗತ್ತೆ ತನ್ನ ಅಕ್ಕ ತನ್ನನ್ನು ಕಂಡಿಡ್ತಿದ್ರು ಅಂತ, because ಅವರಿಬ್ರು ತುಂಬಾ ಚಂದ ಇದ್ರು ಆಗ. ಈಗ ದೃಷ್ಟಿ ದತ್ತನ ಬಾಯಿನ ಹೆಂಡತಿ ಆಗಿದ್ದಾಳೆ ಅಂತಕ್ಕಂಥ ವಿಷಯ ಕೂಡ ರೂಪಾಗೆ ಗೊತ್ತಾಗಿದೆ. ಹಾಗಾಗಿ ತನ್ನ ತಂಗಿಯ ಬದುಕು ಚೆನ್ನಾಗಿರ್ಲಿ ಅಂತಾನೆ ಬಯಸ್ತಿದ್ದಾರೆ. ಜೊತೆಗೆ ಕಪ್ಪು ಮಸಿ ಯಾತಕ್ಕೆ ಅನ್ನೋದನ್ನ ಕೂಡ ಕೇಳಿದಾಗ ಅಲ್ಲಿ ಅಮ್ಮ ನನ್ನಿಂದಾನೇ ಇದೆಲ್ಲ ಆಗಿರೋದು, ನೀನು ಹೊರಟ ಮೇಲೆ ನನ್ನ ಮಗಳು ಕೂಡ ನಾನು ಬಿಟ್ಟು ಹೋಗ್ಬಿಡ್ಬೋದು ಅನ್ನೋ ಭಯದಲ್ಲಿ ನಾನು ಇವಳಿಗೆ ಕಪ್ಪು ಮಸಿಯನ್ನ ಬೆಳೆದ್ಬಿಟ್ಟೆ, ಯಾರು ಇವಳ ಮೇಲೆ ಕಣ್ಣು ಹಾಕಬಾರ್ದು ಅಂತ. ಆದರೆ ಇವತ್ತು ಅದೇ ಅವಳಿಗೆ ಮೆತ್ತಾಗ್ಬಿಟ್ಟಿದೆ, ನಿಜವಾಗ್ಲೂ ಆಕೆಗೆ ಅದು ಬಂಧನ ಆಗ್ಬಿಟ್ಟಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಪ್ರತಿದಿನ ಕಷ್ಟ ಅನುಭವಿಸ್ತಿದ್ದಾಳೆ ಅವಳು ಅದರಿಂದ. ಅಂದಾಗ ಏನಿಲ್ಲ ಅಕ್ಕ, ಆ ರೀತಿ ಏನಿಲ್ಲ, ನನ್ನ ಗಂಡ ಎಷ್ಟು ಒಳ್ಳೆಯವ್ರು ಗೊತ್ತಾ, ನಿಂಗೆ ಅಚ್ಚರಿ ಆಗ್ಬೋದು, ಏನಪ್ಪ ಇಷ್ಟು ಗಂಡನ ಹೊಗಳ್ತಾಳೆ ಅಂತ. ನಿಜವಾಗ್ಲೂ ಅಕ್ಕ ನನ್ನ ಗಂಡ ದೇವ್ರಂತವ್ರು ಅಂತ ಹೇಳಿ ದೃಷ್ಟಿಗೆ ಹೇಳ್ತಿದ್ದಾಳೆ. ಸೀಮಾಗೆ ಕೂಡ ದತ್ತಾಬಾಯಿ ಎಂಥ ಮಹಾನ್ ವ್ಯಕ್ತಿ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದರಲ್ಲೂ ಆಗ ತುಂಬ ಸಿಂಪಲ್ ಮನುಷ್ಯ ಆಗಿದ್ರು ದತ್ತಾಬಾಯಿ. ಮನಸ್ಸಿಗೆ, ಎಮೋಷನ್ಸ್ಗೆ, ಸಂಬಂಧಕ್ಕೆ, ರಿಲೇಷನ್ಸ್ಗೆಲ್ಲ ತುಂಬಾ ರಿಲೇಷನ್ಶಿಪ್ಗೆ ಬೆಲೆ ಕೊಡ್ತಿದ್ರು. ಅದು ಎಲ್ಲವನ್ನ ಕೂಡ ರೂಪ ನೆನಪು ಮಾಡ್ಕೋತಾಳೆ. ತದನಂತರ ತಂಗಿ ಮಾಡಿರ್ತಕ್ಕಂಥ ಅಡುಗೆಯನ್ನು ತಂದಿದ್ದೆ, ಅಡುಗೆ ಮನೆಗೆ ಕಾಯಿ ತೊಳೆಯೋಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಯಾರೋ ಬಾಗಿಲು ತಟ್ಟಾಗುತ್ತೆ.
ಈ ಕಡೆ ದೃಷ್ಟಿ ತನ್ನ ರಿಯಲ್ ಫೇಸ್ನಲ್ಲೇ ಇದ್ದಾಳೆ. ಈ ಕಡೆ ತಮ್ಮನೂ ಅಪ್ಪನೂ ಬಂದಿರ್ಬೋದು ಅಂತ ಹೇಳಿ ಇಲ್ಲಿ ಹೋಗಿ ಚೆನ್ನಮ್ಮವರು ಡೋರ್ ಓಪನ್ ಮಾಡೋಕೆ ಹೋಗ್ತಾರೆ. ಓಪನ್ ಮಾಡಿ ನೋಡಿದ್ರೆ ದತ್ತಾಬಾಯಿನ ನೋಡಿದ್ರೆ ಶಾಕ್ ಆಗ್ತಿದ್ದಾರೆ ಚೆನ್ನಮ್ಮ. Because ಒಳಗಡೆ ದೃಷ್ಟಿ ನಿಜ ಬಣ್ಣದಲ್ಲಿದ್ದಾಳೆ, ಬಿಳಿ ಬಣ್ಣದಲ್ಲಿದ್ದಾಳೆ. ಬಿಳಿ ಬಣ್ಣನ ನೋಡ್ಬಿಟ್ರೆ ಏನು ಮಾಡೋದು ಅನ್ನೋ ಗಾಬರಿ ಚೆನ್ನಮ್ಮ ಅವ್ರಿಗೆ. ಹಾಗಾಗಿ ತುಂಬ ಗಾಬರಿಯಿಂದ ಒಳಗೆ ನೋಡ್ತಾರೆ. ಬಟ್ ಒಳಗಡೆ ದೃಷ್ಟಿ ಕಾಣಿಸ್ತಾ ಇಲ್ಲ ಹಾಲ್ನಲ್ಲಿ. ಈ ಕಡೆ ಸರಿ ಬುದ್ಧಿ ಅವರೇ ಬನ್ನಿ ಅಂತ ಹೇಳಿ ದತ್ತಾಬಾಯಿನ ಒಳಗಡೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಕೂಡ ತನ್ನ ಕಪ್ಪು ಬಣ್ಣದಲ್ಲಿ ಮಸಿ ಹಾಕೊಂಡು ಆಲ್ರೆಡಿ ಬಂದು ದತ್ತನ ಮುಂದೆ ನಿಂತ್ಕೋತಾರೆ. ಚೆನ್ನಮ್ಮ ಅವ್ರಿಗೆ ಆಶ್ಚರ್ಯ, ಹೇಗಪ್ಪ ಆಯಿತು ಅಂತ. ನಿಜ ಅಲ್ವಾ, ಅವಳು ಬಿಳಿ ಬಣ್ಣದಲ್ಲಿದ್ಲು, ಹಾಗಿದ್ರೆ ಹೇಗೆ ಇದೆಲ್ಲ ಸಾಧ್ಯ ಅನ್ಕೊಂಡ್ರೆ ಯಾವಾಗ ಚೆನ್ನಮ್ಮರು ಡೋರ್ ಓಪನ್ ಮಾಡೋಕೆ ಹೋದ್ರು ಆಗ ದೃಷ್ಟಿ ಆಲೋಚನೆ ಮಾಡಿದ್ಲು. ಈ ಟೈಮಲ್ಲಿ ಸ್ಕೂಲ್ ಬಿಡಲ್ಲ, ರಾಜು ಬರಲ್ಲ, ಅಪ್ಪ ಅಂತೂ ಬರೋದೇ ಇಲ್ಲ, ಹಾಗಿದ್ರೆ ಕಿಶೋರ್ ಅಣ್ಣನೋ ಅಥವಾ ಸೈಲೆಂಟ್ ಅಣ್ಣನೋ ಬಂದಿರಬೇಕು, ಅವ್ರು ನನ್ನ ರಿಯಲ್ ಫೀಸ್ ನೋಡಿದ್ರೆ ಇಲ್ಲ ಇಲ್ಲ ಎಡವಟ್ಟಾಗ್ಬಿಡತ್ತೆ ಅಂತ ಅನ್ಕೊಂಡಿದ್ದೆ. ಹೋಗಿ ಆಕೆ ಮುಖಕ್ಕೆ ಮಸಿ ಹಾಕೊಂಡು ಬಂದ್ಲು. ಬಟ್ ಅಲ್ಲಿ ಬಂದಿದ್ದು ಕಿಶೋರ್ ಅವರು ಅಲ್ಲ, ಸೈಲೆಂಟು ಅಲ್ಲ, ದತ್ತಾಬಾಯ್. ತದನಂತರ ಇಲ್ಲಿ ದತ್ತಾಬಾಯ್ ಅವರು, ಚೆನ್ನಮ್ಮ ಅವರೇ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ಯಾಕಂದರೆ ನಾನು ಅವತ್ತು ನಿಮ್ಮ ಮನೆಗೆ ಬಂದಿದ್ದಾಗ ನಾನು ಕುಡಿದುಕೊಂಡು ಬಂದಿರಲಿಲ್ಲ ಅಂತ ಹೇಳ್ತಿದ್ದಾರೆ. ಅಯ್ಯೋ ಬುದ್ಧಿ ಅವರೇ, ಆ ರೀತಿ ಏನಿಲ್ಲ, ನೀವು ಯಾಕೆ ನಮ್ಮ ಹತ್ರ ಕ್ಷಮೆ ಕೇಳ್ತಿದ್ರ ಅಂದಾಗ, ಇಲ್ಲ ನನ್ನಿಂದ ನಿಮಗೆ ಅವಮಾನ ಆಗಿದೆ, ಕುಡ್ಕೊಂಡು ಬಂದಿದ್ದೀನಿ ಅಂತ ಅಂದ್ಕೊಂಡ್ರಿ, ಆದರೆ ನಾನು ಕುಡಿದು ಬಂದಿರಲಿಲ್ಲ ಅವತ್ತು, ಅದಕ್ಕೋಸ್ಕರ ಕ್ಷಮೆ ಕೇಳ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಇದ್ರ ಜೊತೆಗೆ ಅಡುಗೆ ಮನೆಯಲ್ಲಿದ್ದಂತಹ ರೂಪ ಅಂದರೆ ಹಳೆಯ ಪ್ರೀತಿ, ದತ್ತನ ಹಳೆಯ ಪ್ರೀತಿ ಸೀಮಾ ದತ್ತನನ್ನು ನೋಡಿದೆ ಅವಳ ಹಳೆ ನೆನಪುಗಳನ್ನು ಮೆಲುಕು ಹಾಕ್ತಿದ್ದಾಳೆ. ಅಂದು ದತ್ತಾಬಾಯಿ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು, ನಂತರ ದತ್ತಾಬಾಯಿ ಜೊತೆ ಓಡಾಡಿದ್ದು, ದತ್ತಾಬಾಯಿ ಜೊತೆ ಪ್ರೀತಿ ಮಾಡಿದ್ದು, ಪ್ರೀತಿ ಕ್ಷಣಗಳನ್ನ ಕಳೆದಿದ್ದು, ದತ್ತಾಬಾಯಿ ಮಂಡಿ ಊರಿ ಪ್ರಪೋಸ್ ಮಾಡಿ ನಿನ್ನನ್ನೇ ನನ್ನ ಜೀವ ಅಂದ್ಕೊಂಡು ಜೀವನ ಪರ್ಯಂತ ತುಂಬ ಚೆಂದ ನೋಡ್ಕೋತೀನಿ ಅಂತ ಪ್ರಪೋಸ್ ಮಾಡಿದಾಗ ನಕ್ಕೊಂಡು ಕೇಕೆ ಹಾಕಿ ಗೇಲಿ ಮಾಡಿ ದತ್ತನ ಪ್ರೀತಿಯನ್ನು, ದತ್ತನನ್ನು ಒದ್ದು ಹೋಗಿದ್ದು, ಪ್ರತಿಯೊಂದನ್ನು ಕೂಡ ಅಲ್ಲಿ ಸೀಮಾ ಅಂದರೆ ದೃಷ್ಟಿಯಾಕ ರೂಪ ನೆನಪು ಮಾಡ್ಕೋತಿದ್ದಾಳೆ. ತದನಂತರ ಇಲ್ಲಿ ದತ್ತಾಬಾಯಿಗೆ ಹಾಗೇನಿಲ್ಲ ಪರವಾಗಿಲ್ಲ ಕುತ್ಕೊಳ್ಳಿ ಬುದ್ಧಿಯವರೇ ಅಂತ ಹೇಳಿ ಚೆನ್ನಮ್ಮವ್ರು ಕೂರಿಸ್ತಾರೆ. ನಂತರ ಅಲ್ಲಿ ದತ್ತಾಬಾಯಿ, ನಿಮ್ಮ ಚಿಕ್ಕ ಮಗಳು ಹೇಳಿದ್ಲು ನಿಮ್ಮ ದೊಡ್ಡ ಮಗಳು ಬಂದಿದ್ದಾಳಂತ, ಅದಕ್ಕೆ ಅವ್ರನ್ನೂ ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಂದಾಗ ಒಂದು ನಿಮಿಷ ಬುದ್ಧಿಯವರೇ ಕರ್ಕೊಂಡು ಬರ್ತೀನಿ, ಅಡುಗೆ ಮನೇಲಿದ್ದಾಳೆ ಅಂತ ಹೇಳಿ ಚೆನ್ನಮ್ಮವರು ಅಡುಗೆ ಮನೆಗೆ ಹೋಗ್ತಾರೆ. ರೂಪ ಅಲ್ಲಿ ದೃಷ್ಟಿ ಗಂಡ ಬಂದಿದ್ದಾರೆ ಕಣೆ, ಬುದ್ಧಿಯವರು ಎಷ್ಟು ಒಳ್ಳೆಯವರು ಗೊತ್ತಾ, ತುಂಬ ಅಂದರೆ ತುಂಬ ಒಳ್ಳೆಯವರು, ನೀನು ನೋಡೋಕೆ ಅಂತ ಬಂದಿದ್ದಾರೆ, ಬಾಮ್ಮ ಹೋಗೋಣ ಅಂತ ಹೇಳ್ತಿದ್ರೆ ಇಲ್ಲಿ ಇಲ್ಲ ನಾನು ಬರೋದಿಲ್ಲ ಅಂತಾನೆ ಹೇಳ್ತಿದ್ದಾಳೆ ಸೀಮಾ. ಯಾಕಮ್ಮ ಹೆದರ್ಕೋಬೇಡ, ತುಂಬ ಒಳ್ಳೆಯವರು, ಅವ್ರು ಎಷ್ಟು ಒಳ್ಳೆಯವರು ಗೊತ್ತಾ, ನಿನಗೋಸ್ಕರ ಬಂದಿದ್ದಾರಲ್ವಾ, ಆ ರೀತಿ ನೋಡೋಕೆ ಬರಬೇಕಲ್ವಾ, ನೋಡೋಕೆ ಬಂದವ್ರನ್ನ ಈ ರೀತಿ ಇದ್ಬಿಟ್ರೆ ಹೇಗೆ ಕಂದ, ಅರ್ಥ ಮಾಡ್ಕೊಮ ಬಾ ಅಂತ ಹೇಳಿದ್ರು. ಇಲ್ಲಿ ಸೀಮಾ ಬರೋಕೆ ಒಪ್ಕೋತಾ ಇಲ್ಲ, because ಕಣ್ಮುಂದೆ ಬಂದರೆ ಗೊತ್ತಾಗ್ಬಿಡತ್ತೆ ಇಲ್ಲಿ ದತ್ತಾಗೆ, ಕಣ್ಮುಂದೆ ಮುಖ ತೋರ್ಸೋಕೆ ಆಗ್ತಿಲ್ಲ ಸೀಮಾಗೆ, ಹಾಗಾಗಿ ಹೋಗೋಕೆ ಒಪ್ಕೋತಾ ಇಲ್ಲ. ಈ ಕಡೆ ದೃಷ್ಟಿ ಅಂತೂ ನನ್ನ ಗಂಡ ಎಷ್ಟು ಒಳ್ಳೆಯವರು, ನನ್ನ ಗಂಡ ಎಷ್ಟು ಮುದ್ದು, ನನ್ನ ಗಂಡ ಎಷ್ಟು ಚಿನ್ನ ಅಂತ ಹೇಳಿ ಹೇಳ್ತಿದ್ರೆ ಎಲ್ಲಿಂದ ನಮ್ಮ ನಿಜವಾಗ್ಲೂ ನೀನು ಈ ರೀತಿ ಆಡ್ತಿದ್ರೆ ನಿನಗೆ ಇಲ್ಲೇ ಶಿಕ್ಷೆ ಕೊಡಬೇಕು ಅನ್ಸುತ್ತೆ. ಆದರೆ ಆಮೇಲೆ ಚೆನ್ನಮ್ಮ ಅವ್ರು ತಪ್ಪು ತಿಳ್ಕೊಂಬಿಟ್ರೆ ಅದಕ್ಕೋಸ್ಕರ ಸುಮ್ಮನಿದ್ದೀನಿ, ವಟ್ವಟ ಅಂತ ಮಾತಾಡ್ತಿರ್ತೀಯಲ್ಲ, ಏನು ಕಪ್ಪೆ ಜೊತೆಗೆ ಸೇರ್ದವಳ ನೀನು ಅಂತ ಹೇಳಿ ಮಾತನಾಡ್ತಿದ್ದಾರೆ ದತ್ತಬಾಯಿ. ಈ ಕಡೆ ನಮ್ಮಮ್ಮ ಏನೂ ಅನ್ಕೊಳ್ಳೋದಿಲ್ಲ ದೊರೆ ಅಂತ ಹೇಳಿ ದೃಷ್ಟಿ ಕೂಡ ಹೇಳ್ತಿರ್ತಾಳೆ. ಆ ಕಡೆ ಶರು ಮನೇಲಿ ತಾನಿಲ್ಲ ಅಂದರೂ ಇದೀನಿ ಅಂತ ಹೇಳು ಅಂತ ಹೇಳಿ ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿ ಕ್ಯಾಬನ್ನು ಬುಕ್ ಮಾಡಿಕೊಂಡು ಮನೆಯಿಂದ ಹೊರಡ್ತಿದ್ದಾಳೆ. ಅಷ್ಟರಲ್ಲಿ ಹೇಮಾ ಅದನ್ನು ನೋಡಿದೆ, ಏನಪ್ಪ ಇದು, ಅಕ್ಕ ಎಲ್ಲಿಗೆ ಹೋಗ್ತಿದ್ದಾಳೆ, ಹೇಳ್ದೆ ಕೇಳದೆ ಹೋಗ್ತಿದ್ದಾಳೆ, ನೇತ್ರ ಚಿನ್ಮಯ್ ವಿಷಯ ಗೊತ್ತಾಗಿದೆ ಏನಾದರೂ ಹೋಗ್ತಿದ್ದಾಳೆ ಅಂದ್ಕೊಂಡು ಕಾಲ್ ಮಾಡ್ತಾರೆ. ಅಕ್ಕ ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ, ಇಲ್ಲ ಹೇಮಾ ನಂಗೆ ತುಂಬ ಟಯರ್ಡ್ ಆಗಿದೆ, ಮಲ್ಕೊಂಡಿದ್ದೀನಿ ನಾನು, ಈಗ ಡಿಸ್ಟರ್ಬ್ ಮಾಡಬೇಡ ನನ್ನ ಅಂತ ಹೇಳ್ತಾರೆ. ಈಗ ನೋಡಿದ್ರೆ ಕ್ಯಾಬಲ್ಲಿ ಹೋಗ್ತಿದ್ದಾಳೆ, ಇಲ್ಲಿ ನೋಡಿದ್ರೆ ಮಲ್ಕೊಂಡಿದ್ದೀನಿ ಅಂತ ನನಗೆ ಸುಳ್ಳು ಹೇಳ್ತಿದ್ದಾಳಲ್ಲ, ಏನು ಮಾಡ್ತಿರ್ಬೋದು ಇವಳು ಅಂತ ಹಿಮ ಅನ್ಕೋತಾಳೆ. ಹಾಗಿದ್ರೆ ಶರು ಹೋಗಿದ್ಯ ಅಲ್ಲಿಗೆ? ಶರು ಹೋಗಿದ್ದು ಶರುಗೆ ಪ್ರತಿ ಬಾರಿ ಕೂಡ ಹೆಲ್ಪ್ ಮಾಡ್ತಿರ್ತಕ್ಕಂಥ, ದೃಷ್ಟಿ ಮೇಲೆ ಅಟ್ಯಾಕ್ ಮಾಡಿದಂಥ ಇಂಪನ ಮತ್ತು ತಿಲಕ್ನ ಕಾಪಾಡಿದಂಥ ಆ ಒಂದು ಮುಸುಕುಧಾರಿ ವ್ಯಕ್ತಿಯನ್ನು ಭೇಟಿ ಮಾಡೋದಕ್ಕೆ, ಆ ವ್ಯಕ್ತಿಯನ್ನು ಭೇಟಿ ಮಾಡೋದಕ್ಕೆ ಹೋಗಿದ್ದಾರೆ ಇಲ್ಲಿ ಶರು. ಈ ಕಡೆ ವ್ಯಕ್ತಿಯನ್ನು ಕೂಡ ಭೇಟಿ ಮಾಡಿದ್ದಾರೆ. ನೀನು ನನಗೆ ತುಂಬಾ ಹೆಲ್ಪ್ ಮಾಡಿದ್ಯಾ, ಎಷ್ಟು ಬಾರಿ ನಾನು ಸಿಕ್ಕಿ ಬೀಳ್ತಿದ್ದೆ ಅಂತ ಟೈಮಲ್ಲೆಲ್ಲ ನೀನು ನನ್ನ ಬಂದು ಕಾಪಾಡಿದ್ಯಾ, ಆದರೆ ನೀನು ಬಂದು ಕಾಪಾಡ್ತಿದ್ಯಾ ಅಂದರೆ ಖಂಡಿತ ಯಾರೂ ಲಾಭ ಇಲ್ಲದೆ ಏನೂ ಮಾಡೋದಿಲ್ಲ, ನಿನ್ನಿಂದ ನನಗೆ ಏನು ಆಗಬೇಕು, ನನ್ನಿಂದ ನಿನಗೆ ಏನಾಗಬೇಕಾಗಿದೆ ಅದನ್ನು ಹೇಳು ಅಂತ ಕೇಳ್ತಿದ್ದಾರೆ. ಜೊತೆಗೆ ನಿನ್ನ ಅವಶ್ಯಕತೆ ನನಗೆ ತುಂಬ ಇದೆ, ನಿನ್ನ ಹೆಲ್ಪ್ ನನಗೆ ತುಂಬಾ ಬೇಕು ಅಂತ ಕೂಡ ಹೇಳ್ತಾರೆ. ಅದಕ್ಕೂ ಮುನ್ನ ನಾನು ನಿನ್ನ ಮುಖ ನೋಡಬೇಕು ಅಂತ ಕೇಳ್ತಿದ್ದಾರೆ. ಅದಕ್ಕೆ ಆ ವ್ಯಕ್ತಿ ಮೊದಲು ಫ್ರೆಂಡ್ಶಿಪ್ ಮಾಡೋಣ ಅಂತ ಹೇಳಿ ಕೇಳಿದಾಗ ಖಂಡಿತ ಅಂತ ಹೇಳಿ ಫ್ರೆಂಡ್ಶಿಪ್ ಮಾಡ್ತಿದ್ದಾರೆ. ಫೈನಲಿ ಮುಸುಕ್ದಾರಿ ವ್ಯಕ್ತಿಯ ಮುಖ ರಿವೀಲ್ ಆಗ್ತದೆ. ಯಾರಪ್ಪ ಇರ್ಬೋದು, ಏನಾದರೂ ಶರು ಹಳೆ ಲವ್ವರ, ಅಥವಾ ಅಲ್ಲಿ ನಿಜವಾಗ್ಲೂ ಇರುವುದು ಬಜರಂಗಿನ? ಬಜರಂಗಿನೇ ದತ್ತನ ವಿರುದ್ಧ ಇದನ್ನೆಲ್ಲ ಮಾಡ್ತಿದ್ದಾರೆ, ಅಥವಾ ಶರು ಆಟನ ಬಿಚ್ಚಿಡೋಕೆ ಬಜರಂಗಿ ರೀತಿ ನಾಟಕ ಮಾಡ್ತಿದ್ದಾರೆ, ಅಥವಾ ಬಜರಂಗಿ ಬಿಟ್ಟು ಬೇರೆ ಯಾರಿರ್ಬೋದು ಆ ಜಾಗದಲ್ಲಿ? ಏನಾಗಬೇಕು ಶರುಗೆ? ಇದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ. ಜೊತೆಗೆ ಇತ್ತ ಕಡೆ ಚೆನ್ನಮ್ಮ ಅವರು ಮಗಳನ್ನ ಕರ್ಕೊಂಡು ಬರ್ದೇ ಬರ್ತಾರೆ. ಏನಿದು, ಎಲ್ಲಿ ನಿಮ್ಮ ಮಗಳು ಅಂತ ಕೇಳ್ತಿದ್ದಾರೆ. ಅವಳು ಬರೋಕೆ ಒಪ್ಕೋತಿಲ್ಲ, ಅವಳು ಮೊದಲಾಗಿಲ್ಲ, ಎಲ್ಲರೂ ನೋಡಿದ್ರೆ ಭಯ ಬೀಳ್ತಾಳೆ, ಗುರ್ತನ್ನು ಕೂಡ ಹಿಡಿಯೋದಿಲ್ಲ. ಅವಳು ಸ್ವಲ್ಪ ಗೆಲುವಾದ ನಂತರ ಅವಳು ಬದುಕಲ್ಲಿ ಏನೋ ಆಗಿದೆ ಅನ್ಸುತ್ತೆ, ಗೆಲುವಾದ ನಂತರ ನಾನೇ ಬುದ್ಧಿ ಅವರೇ ನಿಮ್ಮ ಮನೆ ಕರ್ಕೊಂಡು ಬರ್ತೀನಿ, ತಪ್ಪು ತಿಳ್ಕೊಬೇಡಿ ಅಂತ ಚೆನ್ನಮ್ಮ ಅವರು ರಿಕ್ವೆಸ್ಟ್ ಮಾಡ್ಕೊಂಡಾಗ ಖಂಡಿತ ರೀತಿ ಏನೂ ಇಲ್ಲ ಅಂತ ಹೇಳಿ ದತ್ತ ಬಾಯಲ್ಲಿಂದ ಹೊರಡ್ತಾರೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.